ಗಿಳಿಗಳು ಅಂದರೆ ಮನೆಯ ಮುಂದೆ ಹಣ್ಣಿನ ಗಿಡಗಳು, ಒಂದು ಹಸಿರು ಗಿಡಗಳನ್ನು ಬೆಳೆಸೋದ್ರಿಂದ ಪ್ರಾಣಿ ಪಕ್ಷಿಗಳು ಬಂದು ಹೇಗೆ ಹಣ್ಣು ತಿಂತಿದ್ದಾವೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ಲು. ಮನೆಯ ಹತ್ರ ನಾವು ಸಿಹಿ ಹುಣಸೆಕಾಯಿ ಗಿಡಗಳನ್ನು ನಾವು ಬೆಳೆಸಿದ್ದೇವೆ. ಈ ಒಂದು ಸಿಹಿ ಹುಣಸೆ ಸಿಹಿ ಹುಣಸೆಕಾಯಿಯನ್ನು ತಿನ್ನಲಿಕ್ಕೆ, ಸಿಹಿ ಹುಣಸೆಕಾಯಿ ತಿನ್ನಲಿಕ್ಕೆ ಗಿಳಿಗಳು ಬರ್ತದವೆ. ಸಿಹಿ ಹುಣಸೆಕಾಯಿ ತಿನ್ನಲಿಕ್ಕೆ ನೋಡಿ, ಎಲ್ಲ ಹಣ್ಣು ಚೆನ್ನಾಗಿ ಆಗಿದಾವೆ ಇಲ್ಲಿ. ಸಿಹಿ ಹುಣಸೆಕಾಯಿ ತಿನ್ನಲಿಕ್ಕೆ ಗಿಣಿಗಳು. ಸಾಕಷ್ಟು ಗಿಣಿಗಳು ಬರ್ತಾ ಇದಾವೆ ಇಲ್ಲಿ. ಈ ಹಣ್ಣನ್ನು ಸಿಹಿ ಹುಣಸೆಕಾಯಿ ತಿನ್ನಲಿಕ್ಕೆ ಬರ್ತಾ ಇದ್ದಾವೆ ನೋಡಿ. ಪಕ್ಷಿಗಳು ಎಲ್ಲ, ಗುಬ್ಬಿಗಳು ಎಲ್ಲ ಬಂದು ತಿಂದು ಹೋಗ್ತಾನೆ ಇರ್ತವೆ. ಒಳ್ಳೆ ಇದು ನೇಚರ್, ಒಳ್ಳೆ ಪ್ರಕೃತಿಗೆ ಒಂದು ಒಳ್ಳೆಯದು. ಈಗಿನ ಕಾಲದಲ್ಲಿ ಬೇಸಿಗೆ ಕಾಲ ಬಂತು, ಅದರ ಬೇರೆ ಈಗ ನೀರು, ಆ ಪಕ್ಷಿಗಳೇ ನೀರು, ಕಾಳು ಗಿಡಗಳ ಕೆಳಗಡೆ ಕಟ್ಟಿದರೆ ಇನ್ನೂ ಒಳ್ಳೆಯದು, ಹೌದ್ ತಾನೆ? ಅಂದರೆ ಅಷ್ಟು ಇವು ಸಿಹಿ ಹುಣಸೆಕಾಯಿ ಅಂತೇಳಿ. ಸಿಹಿ ಹುಣಸೆಕಾಯಿ ಅಂದರೆ ನಿಮ್ಗೆ ಗೊತ್ತಿದೆ. ಇವು ತಿನ್ನಲಿಕ್ಕೆ ಬರ್ತವೆ ಈ ಪಕ್ಷಿಗಳು. ಈ ಪಕ್ಷಿಗಳು ತಿನ್ನಲಿಕ್ಕೆ ಬರ್ತಿರ್ತವೆ ನೋಡಿ. ನಾವು ಮನೆ ಮುಂದೆನೇ ಇಂಥ ಗಿಡಗಳನ್ನ ಬೆಳೆಸಿದ್ದೇವೆ. ಮತ್ತು ಈ ಪಕ್ಷಿಗಳಿಗೆ ಕಾಳು, ನೀರು ಇವು ಮತ್ತು ನಾವು ಸಹಿತ ತಿಂತೀವಿ. ಮತ್ತು ಈ ಸಿಹಿ ಹುಣಸೆಕಾಯಿ ಸೂಪ್ ಒಳ್ಳೆ ತುಂಬ ಚೆನ್ನಾಗಿರ್ತವೆ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇವೆಲ್ಲ ನಾವು ಹಿಂದಿನ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಈಗೆಲ್ಲ ಈ ಊಟನ ಬಜಾರ್ದಲ್ಲಿ, ಮಾರುಕಟ್ಟೆಗಳಲ್ಲಿ ಮಾರ್ತಾನೆ ಇರ್ತಾರೆ. ಅಷ್ಟು ತುಂಬ ಒಳ್ಳೆಯ ಸಿಹಿ ಹುಣಸೆಕಾಯಿ, ಸಿಹಿಯಾಗಿರ್ತವೆ. ಹುಣಸೆ ಬಂದು ಹುಳಿ ಇರುತ್ತಲ್ವ, ಇದು ಹುಳಿ ಇರೋಲ್ಲ, ಸಿಹಿ ಇರುತ್ತೆ. ತುಂಬ ಒಳ್ಳೆಯದು. ಇದಕ್ಕೆ ಮತ್ತು ಅಳಿಲುಗಳು, ಗಿಳಿಗಳು, ಗುಬ್ಬಿಗಳು, ಪಕ್ಷಿಗಳು ಎಲ್ಲ ನಮ್ಮನೆ ಎಲ್ಲವೂ ತಿಂತವೆ ಈ ಹಣ್ಣನ್ನು. ನೋಡಿ ಹೆಂಗೆ ಹರಸ್ತವೆ ಅಳಿಲುಗಳು, ಎಲ್ಲ ಗುಬ್ಬಿಗಳು ಎಲ್ಲ ಈ ಮರಗಳಲ್ಲೇ ತಿಂತವೆ.
ನೋಡಿ, ಇನ್ನು ಸಾಕಷ್ಟು ಆಗ್ತಿದಾವೆ. ಮತ್ತು ಇವು ಜಾಮಣ್ಣು, ಜಾಮಣ್ಣು ಸಹಿತ ನಾವು ಬೆಳೆಸಿದ್ದೇವೆ ಒಂದು ಗಿಡನ. ಈ ಪಕ್ಷಿಗಳು ಪ್ರಾಣಿಗಳು ತಿನ್ಲಿ ತಿನ್ಲಿಕ್ಕಾಗಿಯೇ ನೋಡಿ, ತುಂಬ ಒಳ್ಳೆಯ ನೇಚರು. ನಾವು ಮನೆ ಮುಂದೆನೇ ಗಿಡಗಳನ್ನ ಬೆಳೆಸಿರ್ತಕ್ಕಂಥದ್ದು ಇದು. ಮನೆ ಮುಂದೆ ಗಿಡಗಳನ್ನು ಬೆಳೆಸಿರೋದು. ಎಲ್ಲ ಪ್ರಾಣಿ ಪಕ್ಷಿಗಳು ಬಂದು ಕೂತು ಹೋಗ್ತವೆ ಮತ್ತು ತಮ್ಮ ತಮ್ಮ ಮರಿಗಳನ್ನ ಎಬ್ಸ್ ಎಬ್ಸ್ಕೊಳ್ಳಿಕ್ಕೆ ಬೊಚ್ಚುಗಳನ್ನು ಸಹಿತ ಅಂದರೆ ಗೂಡುಗಳನ್ನು ಕಟ್ಟಿಕೊಂಡು ಇಲ್ಲೇ ವಾಸ ಮಾಡ್ತವೆ. ಗೂಡುಗಳನ್ನು ಸಹಿತ ಸಾಕಷ್ಟು ಗೂಡುಗಳು ಕಟ್ಕೊಂಡಿದ್ದಾವೆ ನೋಡಿ. ಗೂಡುಗಳು ಗೂಡುಗಳನ್ನು ಕಟ್ಟಿಕೊಂಡು ಇಲ್ಲೇ ಮರಿಗಳನ್ನು ಎಬ್ಸ್ಕೊಂಡು ಹೋಗ್ತವೆ. ಅವೆಲ್ಲ ಗೂಡು ನ್ಯಾಚುರಲ್ ಆಗಿ ಕಟ್ಟಿರೋ, ನಾವು ಕಟ್ಟಿರೋದಲ್ಲ. ಮತ್ತೆ ಅದು ಎನಿ ಟೈಮ್ ಇದೇ ಥರ ನಮ್ಮ ಮನೆ ಮುಂದೆ ಗಿಡಗಳನ್ನು ಬೆಳೆಸಿದ್ದೇವೆ. ಮತ್ತು ಅಲ್ಲಿ ಕಾಳುಗಳು ಕಟ್ತೀವಿ. ಎನಿ ಟೈಮ್ ಇದರಲ್ಲಿ ಪಕ್ಷಿಗಳು, ಗುಬ್ಬಿಗಳು ಹಾರಾಟ, ಚೀರಾಟ ಎಲ್ಲ ತುಂಬ ಸಂಗೀತದಂತೆ ಕೇಳಿಸ್ತಾನೆ ಇರುತ್ತೆ. Thank you, thank you very much. ನಮ್ಮ ಮನೆ ಮುಂದೆ ಇದು ಮನೆಯ ಮುಂದಿನ ಗಿಡಗಳು.